Hi kids, welcome to learning. ಹಿಂದಿನ ದಿನ ನಾನು ಕೊಟ್ಟಿದ್ದ ಡೈಲಿ ವರ್ಕ್ ಕ್ವಶನ್ಗೆ ಆನ್ಸರ್ಗಳು ಇಲ್ಲಿವೆ. ಹ್ರಸ್ವ ಸ್ವರಗಳನ್ನು ಬರೆಯಿರಿ ಅಂತ ಹೇಳಿದ್ದೆ. ಆ ಹ್ರಸ್ವ ಸ್ವರಗಳ ಅಕ್ಷರಗಳು ಯಾವುದ್ಯಾವುದು ಅಂದರೆ ಅ, ಇ, ಉ, ರು, ಎ, ಓ. ಇವಿಷ್ಟು ಹ್ರಸ್ವ ಸ್ವರಗಳು. ನೆಕ್ಸ್ಟ್ ಆಲ್ಫಾಬೆಟ್ಸ್ ಸ್ಮಾಲ್ ಲೆಟರ್ಸ್ ಬರೆಯೋಕ್ಕೆ ಹೇಳಿದ್ದೆ. So A, B, C, D, E, F, G, H, I, J, K, L, M, N, O, P, Q, R, S, T, U, V, W, X, Y, Z. Next five fruit names ಬರೆಯೋಕ್ಕೆ ಹೇಳಿದ್ದೆ. ಮೊದಲನೇದಾಗಿ orange, apple, banana, watermelon, mango. O R A N G E orange, A P P L E apple, B A N A N A banana, W A T E R M E L O N watermelon, M A N G O mango. ಇವತ್ತಿನ Holiday work ಕನ್ನಡದಲ್ಲಿ ದೀರ್ಘ ಸ್ವರಗಳು ಯಾವುವು, ಹಾಗೆ ಇಂಗ್ಲೀಷ್ನಲ್ಲಿ A for apple to L for lion, ಹಾಗೆ ಮ್ಯಾಥ್ಸ್ಲಿ 41 to 60 numbers ಬರಿಬೇಕು. ಲಾಸ್ಟ್ ವಿಡಿಯೋದಲ್ಲಿ 21 ಟು 40ವರೆಗೆ ನಂಬರ್ಸ್ ಬರೆದಿದ್ರಿ. ಇವತ್ತು 41ರಿಂದ 60ವರೆಗೆ ನಂಬರ್ಸ್ ಬರೀರಿ. ನೆಕ್ಸ್ಟ್ EVSಲಿ write any five flowers name. ಯಾವುದಾದ್ರೂ ನಿಮಗೆ ಗೊತ್ತಿರೋ ಐದು ಫ್ಲವರ್ ನೇಮ್ನ ಬರೀರಿ.